ಭಾರತಿ, ಭಾರತಿ, ಎಲ್ಲಿ ಮರೆಯಾದೆ ಭಾರತಿ? ಅಯ್ಯೋ, ನಾನು ಕಂಡದ್ದು ಕನಸು. ನಿನ್ನನ್ನು ನನ್ನಿಂದ ಮರೆಯಲು ಆಗ್ತಾನೆ ಇಲ್ಲ ಭಾರತಿ. ನನಗೆ ಮೋಸ ಮಾಡ್ಬಿಟ್ಟಿಯಲ್ಲ ಭಾರತಿ. ನಿನ್ನ ನೆನಪುಗಳು ನನ್ನ ಹೃದಯದ ವೀಣೆನ ಮೀಡ್ತಾ ಇದೆ. ನಿನ್ನ ಒಲವಿನ ಆಸರೆ ಇಲ್ಲದೆ ಬಾಡಿ ಹೋದ ಹೂವಿನಂತೆ ನನ್ನ ಹೃದಯವು ಬಾಡಿ ಹೋಗಿದೆ. ಬಾ ಭಾರತಿ, ಬಂದು ಈ ನಿರ್ಜೀವ ಬೊಂಬೆಗೆ ಈ ನಿರ್ಜೀವ ಬೊಂಬೆಗೆ ಜೀವ ಕೊಡು ಬಾ ಭಾರತಿ. ನೀನೆಲ್ಲಿ ಬರ್ತೀಯ? ಈ ಪ್ರೀತಿ ತುಂಬಿದ ಹೃದಯವನ್ನ ಒಡೆದು ಚೂರು ಚೂರು ಮಾಡಿ ಬೇರೊಂದು ಮನೆಯ ಬೆಳಕಾಗಿ ಹೋಗ್ಬಿಟ್ಟಿಯಲ್ಲ ಭಾರತಿ. ಭಾರತಿ, ನಿನ್ನ ನೆನಪುಗಳನ್ನ ನನ್ನ ಮನಸ್ಸಿನಿಂದ ಹೇಗೆ ಕಿತ್ತಾಗ್ಲಿ ಭಾರತಿ, ಹೇಗೆ ಕಿತ್ತಾಗ್ಲಿ?
ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ. ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ, ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ. ನನ್ನ ಬಾಳಿನ ಜ್ಯೋತಿಯಾಗಿ, ನನ್ನ ಪ್ರೇಮದ ಮೂರ್ತಿಯಾಗಿ, ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಎಲ್ಲಿ ಹೋದೆ ದೂರವಾಗಿ. ಚೆಲುವೆ ಒಲವೇ, ಚೆಲುವೆ ಒಲವೇ, ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ.
ಮಿಂಚು, ಏ ಮಿಂಚು, ಏನ್ ಮೋಡಿ ಮಾಡ್ತೀಯ ನೀ ನನ್ಗ? ನನ್ ಮನ್ಸು ಯಾವಾಗ್ಲೂ ನೀನೇ ಬೇಕು ಬೇಕು ಅಂತ ಒಂದೇ ಸಮಯ ತೊಂದರೆ ಕೊಡ್ತಾ ಇದ್ದಲ್ಲಿ. ಲೇ ಮಿ ಲೇ ಪ್ರಿಯತಮೆ, ನನ್ನ ಮನ ಮಿಡಿತವನ್ನು ಅರಿತು ನನ್ನ ಹೃದಯ ದೇವತೆ ನೀನ್ ಆಗ್ಬೇಕು. ಎಲ್ಲಿರುವೆ ನನ್ನ ಮೈಸೂರು ಮಲ್ಲಿಗೆ? ನಿನಗಾಗಿ ಕಾದಿರುವುದು ಈ ನುಣ್ಣೂರಿನ ಮರಿದುಂಬಿ.